ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ 9 ರಾಗವಾಗಿ ಹಾಡುವ ವಿಧಾನವನ್ನು ಶೇರ್ ಮಾಡುತ್ತಿದ್ದೇನೆ. ಭಾಗ 2ರಲ್ಲಿ ಪದ್ಯವನ್ನು ಹಾಡುವುದರ ಮೂಲಕ ಸಾರಾಂಶವನ್ನು, ಪದ್ಯದ ಪೂರ್ವ ಪ್ರವೇಶವನ್ನು ಹಾಗೂ ಜನಪದ ಸಾಹಿತ್ಯ ಎಂದರೆ ಏನು ಮತ್ತು ಜನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲಿಂದ ಹೊನ್ನೆಯ ಮರದ ನೆರಳು ಜನಪದ ಹಾಡನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಎಂಬೆಲ್ಲ ಮಾಹಿತಿಯನ್ನು ನಾನು ಭಾಗ 2 ಹೊನ್ನೆಯ ಮರದ ನೆರಳು ಭಾಗ 2ರಲ್ಲಿ ನಾನು ಶೇರ್ ಮಾಡುತ್ತಿದ್ದೇನೆ. ವಿದ್ಯಾರ್ಥಿಗಳೇ ಗಮನಿಸಿ, 9ನೇ ತರಗತಿಯ ಎಲ್ಲ ಗದ್ಯ ಪಾಠ ಪದ್ಯಗಳ ಹಾಗೂ ವ್ಯಾಕರಣಕ್ಕೆ ಸಂಬಂಧಪಟ್ಟ ವಿಡಿಯೋಗಳ ಪ್ಲೇಲಿಸ್ಟನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡುತ್ತಿದ್ದೇನೆ. ತಪ್ಪದೆ ಪಾಠ ಮತ್ತು ಪದ್ಯಗಳನ್ನು ನೀವು ವಿಡಿಯೋ ಮುಖಾಂತರ ನೋಡು. ಹೊನ್ನೆಯ ಮರದ ನೆರಳು ಇದೊಂದು ಜನಪದ ಗೀತೆಯಾಗಿದೆ. ಮಾರುದ್ದ ಪೈರಾಗಲಿ ಮೊಳದುದ್ದ ತೆನೆಯಾಗಲಿ, ಬಡವನ ಮನೆಗೆ ಸಿರಿ ಬರಲಿ, ಬಡವನ ಮನೆಗೆ ಸಿರಿ ಬರಲಿ ಭೂಮಿ ತಾಯಿ, ಕಂದವ್ನ ಹಸಿವು ಹಿಂಗೋಗ್ಲಿ, ಕಂದವ್ನ ಹಸಿವು ಹಿಂಗೋಗ್ಲಿ. ಮಾರುದ್ದ ಪೈರಾಗಲಿ ಮೊಳದುದ್ದ ತೆನೆಯಾಗಲಿ, ಬಡವನ ಮನೆಗೆ ಸಿರಿ ಬರಲಿ, ಬಡವನ ಮನೆಗೆ ಸಿರಿ ಬರಲಿ. ನೆಲದಾಗ ಗಿಡ ಚೆಲುವ ಮಾವಿನ ಗಿಡ ಚೆಲುವ, ಹಕ್ಕಿ ಪಕ್ಯಾಗ ಗಿಣಿ ಚೆಲುವ, ಹಕ್ಕಿ ಪಕ್ಯಾಗ ಗಿಣ ಚೆಲುವ ಮಾಲಿನ ಚಿಕ್ಯಾಗ ಚೆಲುವ ಚಂದ್ರಮ, ಚಿಕ್ಯಾಗ ಚೆಲುವ ಚಂದ್ರಮ. ನೆಲದಾಗ ಗಿಡ ಚೆಲುವ ಮಾವಿನ ಗಿಡ ಚೆಲುವ, ಹಕ್ಕಿ ಪಕ್ಯಾಗ ಗಿಣ ಚೆಲುವ, ಹಕ್ಕಿ ಪಕ್ಯಾಗ ಗಿಣಿ ಚೆಲುವ ಮ್ಯಾಲಿನ ಚಿಕ್ಯಾಗ ಚೆಲುವ ಚಂದ್ರಮ, ಚಿಕ್ಯಾಗ ಚೆಲುವ ಚಂದ್ರಮ.
ತಾಯಿಲ್ದ ತವರಿಗೆ ಹೋಗದಿರು ನನ್ನ ಮನವೇ, ನೀರಿಲ್ದ ಕೆರೆಗೆ ಕರಬಂದು, ನೀರಿಲ್ದ ಕೆರೆಗೆ ಕರಬಂದು ತಿರುಗಾಗ ಆಗ ನೋಡದೆರು ದುಃಖಗಳ, ಆಗ ನೋಡಿದರ ದುಃಖಗಳ. ತಾಯಿಲ್ದ ತವರಿಗೆ ಹೋಗದಿರು ನನ್ನ ಮನವೇ, ನೀರಿಲ್ದ ಕೆರೆಗೆ ಕರಬಂದು, ನೀರಿಲ್ದ ಕೆರೆಗೆ ಕರಬಂದು ತಿರುಗಾಗ ಆಗ ನೋಡಿದರ ದುಃಖಗಳ, ಆಗ ನೋಡಿದರ ದುಃಖಗಳ. ಮಾರುದ್ದ ಪೈರಾಗ ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡಕೊಂಡು, ಅಪ್ಪ ಕೊಟ್ಟೆಮ್ಮೆ ಹೊಡಕೊಂಡು ತಂಗ್ಯವ್ವ ತಿಟ್ಟತ್ತಿ ತಿರುಗಿ ನೋಡ್ಯಾಳ, ತಿಟ್ಟತ್ತಿ ತಿರುಗಿ ನೋಡ್ಯಾಳ. ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ತಿಟ್ಟತ್ತಿ ತಿರುಗಿ ನೋಡ್ಯಾಳ. ಮಾರುದ್ದ ಪೈರಾಗಲಿ ಮೊಳದುದ್ದ ತೆನೆಯಾಗಲಿ ಬಡವನ ಮನೆಗೆ ಸಿರಿ ಬರಲಿ, ಬಡವನ ಮನೆಗೆ ಸಿರಿ ಬರಲಿ. ನನ್ನೈನಂತೋರು 12 ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ, ಹೊನ್ನೆಯ ಮರದ ನೆರಳಲ್ಲಿ ಹಾಡುವಾಗ ಸನ್ಯಾಸಿ ಜಪವ ಮರೆತಾನು, ಸನ್ಯಾಸಿ ಜಪವ ಮರೆತಾನು. ನನ್ನಂತೈನೂರು 12 ಮಕ್ಕಳು ಒನ್ನೆಯ ಮರದ ನೆರಳಲ್ಲಿ, ಒನ್ನೆಯ ಮರದ ನೆರಳಲ್ಲಿ ಆಡುವಾಗ ಸನ್ಯಾಸಿ ಜಪವ ಮರೆತಾನು, ಸನ್ಯಾಸಿ ಜಪವ ಮರೆತಾನು.
ಮಾರುದ್ದ ಪೈರಾಗಲಿ ಮೊಳದುದ್ದ ತೆನೆಯಾಗಲಿ, ಬಡವನ ಮನೆಗೆ ಸಿರಿ ಬರಲಿ, ಬಡವನ ಮನೆಗೆ ಸಿರಿ ಬರಲಿ, ಬಡವನ ಮನೆಗೆ ಸಿರಿ ಬರಲಿ. ಇದಾಗಿದೆ ಹೊನ್ನೆಯ ಮರದ ನೆರಳು ಪದ್ಯಪಾಠವನ್ನು ರಾಗವಾಗಿ ಹಾಡುವ ವಿಧಾನ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.